ಸ್ವಲ್ಪ ಜಟಿಲವಾದಂತಹ ವಿಷಯ, ಆದ್ರೂ ಆದಷ್ಟು ಕ್ರೋಢೀಕರಿಸಕ್ ನೋಡಿದೀನಿ. ಉತ್ಕೃಷ್ಟ ಯೋಗಿನಂದಾಗ ನಷ್ಟ ಮಾನಸನಾಗಿರ್ಬೇಕು. ಆ ನಷ್ಟ ಮಾನಸನಾದಾಗ ಅಂಥವ್ರಿಗೆ ಯಾವ ಕರ್ಮವೂ ಇರೋದಿಲ್ಲ, ಯಾಕೆಂದ್ರೆ ಸ್ವ ಸ್ವಸ್ಥಿತಿಯಲ್ಲಿರ್ತಾನೆ. ಹಾಗೆ ದೃಶ್ಯವನ್ನೆಲ್ಲ ಬಿಟ್ಟು ಆತ್ಮನಲ್ಲಿ ತಿಳಿದಾಗ ಅದೇ ಚಿತ್ವದರ್ಶನ, ಅದೇ ಸತ್ಯದರ್ಶನ, ತತ್ವದರ್ಶನ. ಮನಸ್ಸು ಅನ್ನೋದೇನೋ ನಿಜವಾಗ್ಲೂ ಇಲ್ಲ, ಅದೇ ಡೈರೆಕ್ಟ್ ಪಾತ್. ಅದು ಹೇಗೆ ಅಂತಂದಾಗ ಮನಸ್ಸು ಅನ್ನೋದು ಇದಂ ವೃತ್ತಿ ಅಹಂ ವೃತ್ತಿ, ಇದಂ ವೃತ್ತಿ ಅಹಂ ವೃತ್ತಿಯನ್ನು ಆಶ್ರಯಿಸಿದೆ. ಹಾಗಾಗಿ ಅಹಂ ವೃತ್ತಿ ಅನ್ನೋದನ್ನ ಏನು ಅಂತ ಇಂಕ್ವೈರ್ ಮಾಡು, ಗೊತ್ತಾಗತ್ತೆ ಮನಸ್ಸಿಲ್ಲ ಅಂತ. ಪ್ರಶ್ನೆಗಳಿದ್ರೆ ಕೇಳು.
ನಮಸ್ತೆ ಗುರುಜಿ, ನನ್ನ ಹೆಸರು ರೇಖಾ ಅಂತ, ಬೆಂಗಳೂರಿಂದ.
ನಮಸ್ಕಾರ.
ಆ, ಒಂದು ಸಿಲ್ಲಿ ಕ್ವಶನ್ ಅನ್ನಿಸ್ಬೋದು, ಬಟ್ ಈ ಅಹಂ ವೃತ್ತಿ ಇದಂ ವೃತ್ತಿ ಬಗ್ಗೆ ಬಂದಾಗ ಆ, ಕೆಲವು ಸತಿ ನಾವು ಮನಸ್ಸಿಲ್ಲ, ಮೂಡಿಲ್ಲ, ಇದೇನೋ ಬೇಕಾಗಿಲ್ಲ ಅಂತ ಅನ್ಕೋತೀವಿ. ಸೊ ಆ ಸಿಚುಯೇಷನ್ ಅಲ್ಲಿ ಅಹಂ ವೃತ್ತಿ ಝೀರೋ ಅಂತ ಅನ್ಕೊಳ್ಳೋಣ. ಆ ಸ್ಟೇಟ್ ಅಲ್ಲಿ ಇದ್ದಾಗ ಅವ ನಮ್ಮ ಮನಸ್ಸು ಒಂದು ಹಿಡಿತದಲ್ಲಿ ಇರುತ್ತೆ ಅನ್ಕೋಬಹುದಾ? ಇಟ್ಸ್ ಇದು ಒಂದು ಗುಡ್ ಸ್ಟೇಟಾ ಇಲ್ಲ bad state?
Completely bad state. And ಅಲ್ಲಿ ಅಹಂ ವೃತ್ತಿ ಇಲ್ಲ ಅಂತಲ್ಲ, ಅಹಂ ವೃತ್ತಿ ಇದೆ. ಯಾಕೆ ಅಹಂ ವೃತ್ತಿನೇ ಹೇಳ್ತಾ ಇರೋದು ನನಗ್ ಮನಸ್ಸಿಲ್ಲ ಅಂತ, ನನಗ್ ಮನಸ್ಸಿಲ್ಲ, ನನಗ್ ಇಷ್ಟ ಆಗ್ತಾ ಇಲ್ಲ. ಅಲ್ಲಿ I thought ಬಂದಿದೆ, ಆ ಐ ಥಾಟೇ ಹೇಳ್ತಾ ಇರೋದು I don't like, I am not able to do it, I don't want to do it. ಇದನ್ನ ಹೇಳ್ತಾ ಇರೋದೇನೋ ಆ ಐ ಮನಸ್ಸಿಲ್ಲ ಅಂತ ಹೇಳ್ತಾ ಇದೀನಿ, ಅದರಲ್ಲಿ ಇರೋದೇನೋ ನನಗ್ ಮನಸ್ಸಿಲ್ಲ ಅಂತ. ಸೊ ಮನಸ್ಸಿಗೆ ಯಾವುದೋ ಆ ಸಂದರ್ಭದಲ್ಲಿ ಸತ್ವರಜಸ್ತಮೋ ಗುಣಗಳಿಂದ ಆಗಿರ್ಬೋದು, ವಾತಾವರಣದಿಂದ ಇರಬಹುದು, ಅಥವಾ ಮನಸ್ಸಿನಲ್ಲಿ ಆಗಿರುವಂತಹ ಬೇಜಾರಿನಿಂದ ಬೇಡ ಅಂತ ಮನಸ್ಸು ಹೇಳ್ತಾ ಇದೆ. ಆದ್ರೆ ಅದನ್ನ ಹೇಗೆ ನಾನು ನನಗ್ ಮನಸ್ಸಿಲ್ಲ, ಆ I thought ಬಂದೇ ಬಂದಿದೆ. There is no this thought. So ಹಾಗಾಗಿ ಈ ದೃಷ್ಟಿಯಲ್ಲಿ ಆ ಸಂದರ್ಭದಲ್ಲೂ ಇದ್ದೇ ಇದೆ ಆ ಯೋಚನೆಯೂ ಕೂಡ. ಇದನ್ನು ರಮಣ ಮಹರ್ಷಿಗಳ ಹತ್ರ ಬರ್ತಾರೆ, ಈ ತರ ಎಲ್ಲ ಅನ್ಸತ್ತಲ್ಲ, ಒಂದೊಂದ್ಸರಿ ನನಗೆ ಏನೂ ಮಾಡ್ಬೇಕು ಅಂತ ಅನ್ಸಲ್ಲ, ಏನ್ ಮಾಡ್ಲಿ ಅಂತ ರಮಣರ ಹತ್ರ ಬಂದಾಗ ಏನಂದೆ ಅಂತಾರೆ, ನನಗೆ ಏನ್ ಮಾಡ್ಬೇಕು ಅಂತ ಅನಿಸ್ತಾ ಇಲ್ಲ, ಆ ನನಗೆ ಏನು ಮಾಡ್ಬೇಕು ಅನಿಸ್ತಾ ಇಲ್ಲ, ಆ ನಾನು ಏನಾಗ ಹುಡುಕು, ಆ ನಾನುವನ್ನು ಹುಡುಕು, ಈ ಮನಸ್ಸನ್ ಬಿಡು, ಆ ನಾನು ಎಲ್ಲಿಂದ ಬರ್ತಾ ಇದೆ ನೋಡು ಅಂತ ಹೇಳ್ತಾರೆ. ಅದೇ ನಾಳೆ ಬರುವಂತ. ಸೊ ಆ going to the root of that I is what is the true ಆತ್ಮ ವಿಚಾರ that we are going to do.
Pramod sir, YouTube ನಲ್ಲಿ ಸಾಕಷ್ಟು ಪ್ರಶ್ನೆಗಳು ಬಂದಿದೆ.
ಹಾ,
ಅದರಲ್ಲಿ ಮೊದಲನೇ ಪ್ರಶ್ನೆ ಇರುವಂತದ್ದು, ಒಂದು ಕ್ಷಣ. ಹಾ, ಸತ್ವಗುಣದಿಂದ ಮುಂದೆ ಹೋಗಲು ಯಾವ ರೀತಿ ಸಾಧನೆ ಮಾಡಬೇಕು ಅಂತ ವಸುಧಾ ಗುರುದತ್ ಅವರು ಕೇಳಿದ್ದಾರೆ.
ಸತ್ವಗುಣಕ್ಕೆ ಬರಬೇಕು ಅಂದ್ರೆ ಹಲವಾರು ಸಾಧನೆ ಮಾಡಬೇಕು. ನೀವೇ ನೋಡಿದ ಹಾಗೆ ಕರ್ಮಯೋಗ, ಭಕ್ತಿಯೋಗ ಮತ್ತು ಅಷ್ಟಾಂಗ ಯೋಗ. ಸತ್ವಗುಣ ಪ್ರಧಾನ ಅಂತಂದ್ರೆ ಮನಸ್ಸು ಆದಷ್ಟು ಶಾಂತತೆಯಲ್ಲಿರುತ್ತೆ, ಮನಸ್ಸು ಆದಷ್ಟು ನೆಮ್ಮದಿಯಲ್ಲಿರುತ್ತೆ, ಮನಸ್ಸು ಆದಷ್ಟು ರಜೋಗುಣದಲ್ಲಿಲ್ಲದೆ, ಅಂದ್ರೆ ರಜೋಗುಣ ತಮೋಗುಣಗಳ ಕಡಿಮೆಯಾಗಿ ಹೆಚ್ಚು ಶುದ್ಧದಲ್ಲಿರುತ್ತೆ. ಹಾಗಾದ್ರೆ ಸತ್ವಗುಣದಿಂದ ಮೇಲ್ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಸತ್ವಗುಣ ಏನನ್ ಕೇಳುತ್ತೋ ಅದನ್ನ ಕೊಡ್ಬೇಕು. ಸತ್ವಗುಣ ಏನ್ ಕೊಡುತ್ತೆ? ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಪ್ರಕಾಶಂ ಅಂತಂದ್ರೆ ಬೆಳಕು, ಬೆಳಕನ್ನ ಬಯಸ್ತಾ ಇದೆ. ಜ್ಞಾನಂ ಅಂತ ಕೃಷ್ಣ ಗೀತೆಯಲ್ಲಿ ಹೇಳ್ತಾರೆ. ಸೊ ಈ ಸತ್ವಗುಣ ಮುಂದೆ ಬರಿಬೇಕು ಅಂತಂದ್ರೆ ರಜೋಗುಣ, ತಮೋಗುಣ, ಸತ್ವಗುಣವನ್ನು ಮೀರಿ ಗುಣಾತೀತನಾಗಬೇಕು ಅಂದ್ರೆ ಆ ಸತ್ವಗುಣದಲ್ಲಿ ಹೇಗೆ ತಮಸ್ಸಿನಲ್ಲಿ ಏನೂ ಮಾಡ್ಬೇಕು ಅನ್ಸಲ್ವೋ, ರಜೋಗುಣದಲ್ಲಿ ಆಕ್ಟಿವಿಟಿ ಅನ್ಸತ್ತೋ, ಸತ್ವಗುಣದಲ್ಲಿ ತಿಳಿಬೇಕು ಅಂತ ಅನ್ಸತ್ತೆ. ಸೊ ಹಾಗಾಗಿ ಆ ವ್ಯಕ್ತಿಗೆ, ಸತ್ವಗುಣದಲ್ಲಿರುವಂತಹ ವ್ಯಕ್ತಿಗೆ ಈ ವಿಚಾರ ಮಾರ್ಗ, ಜ್ಞಾನ ಮಾರ್ಗ, ಆತ್ಮಚಿಂತನೆ, ಬ್ರಹ್ಮ ವಿಷಯ ಇಂಥದನ್ನ ಕೊಟ್ಟಾಗ ಆಗ ಗೊತ್ತಾಗೋದು ಸತ್ವವೂ ಅಲ್ಲ ನಾನು, ಸತ್ವರಜಸ್ತಮೋ ಗುಣಗಳಿಗೆ ಅಧಿಷ್ಠಾನವಾದಂತಹ ಬ್ರಹ್ಮವಸ್ತು. ಸೊ ಜ್ಞಾನವನ್ನ ಕೊಡ್ಬೇಕಾಗತ್ತೆ. ಬೇರೆದನ್ನ ಬಿಡಬೇಕು ಅಂತಿಲ್ಲ, ಬೇರೆದನ್ನ ಮಾಡ್ತಾ ಇರ್ಬೇಕು, ಅದರ ಜೊತೆಗೆ ಜ್ಞಾನವನ್ನ ಕೊಡ್ಬೇಕು. ಅದು ಮುಖ್ಯ. ಜ್ಞಾನ ಪ್ರಧಾನವಾದಂತಹ ಜೀವನವನ್ನು ನಡೀಬೇಕು.
ಇನ್ನೊಂದು ಪ್ರಶ್ನೆ ಯೂಟ್ಯೂಬ್ ನಲ್ಲಿದೆ.
ಹ್ಮ್
ಅನಂತಲಕ್ಷ್ಮಿ ಅನ್ನುವಂಥವ್ರು ಕೇಳಿದ್ದಾರೆ, ದೃಶ್ಯವನ್ನು ಗುರುತಿಸುವುದು ನಮ್ಮ ಮನಸ್ಸಲ್ಲ ಆತ್ಮ ಅಂತ ಹೇಗೆ ಹೇಳುವುದು?
ಇದು ಆಕ್ಚುಲಿ ದೃಗ್ದೃಶ್ಯ ವಿವೇಕ ಅಂತ ಆ ವಿದ್ಯಾರಣ್ಯರ ಒಂದು ಗ್ರಂಥವೇ ಇದೆ. ಮೂವತ್ ನಲವತ್ತು ಶ್ಲೋಕಗಳು ಹೇಗೆ ಅಂತ ಅದು ಸ್ಟೆಪ್ ಬೈ ಸ್ಟೆಪ್ ಕರ್ಕೊಂಡು ಹೋಗುತ್ತೆ. ಈವನ್ ಇದರಲ್ಲಿ ಆ ನಾಳೆ ನಾವು ಸ್ವಲ್ಪ ಮಟ್ಟಿಗೆ ನೋಡ್ತೀವಿ. ಈಗ ಇದು ದೃಶ್ಯ, ಇದನ್ನ ನೋಡ್ತಾ ಇರೋದು ಯಾವುದು? ಕಣ್ಣು. ಹಾಗಾಗಿ ಕಣ್ಣು ದೃಕ್, ಇದು ದೃಶ್ಯ, ಫಸ್ಟ್ ಸ್ಟೇಜ್. ನೆಕ್ಸ್ಟ್ ಇದನ್ನ ತೆಗೆದೆ, ಈಗ ಇದು ದೃಶ್ಯ, ಇದು ದೃಕ್ ಆಗಿತ್ತು. ಈಗ ಕಣ್ಣು ಮಿಟುಕಿಸ್ತಾ ಇದೀನಿ, ಕಣ್ಣು ತೆಗಿತಾ ಇದೀನಿ, ಕಣ್ಣಿಗೆ ಸ್ಟ್ರೈನ್ ಆಗ್ತಾ ಇದೆ, ಕಣ್ಣಿಗೆ ಸುಲಭ ಅನ್ನಿಸ್ತಾ ಇದೆ. ಇದೆಲ್ಲವೂ ಕೂಡ ಗೊತ್ತಾಗ್ತಾ ಇದೆಯಲ್ಲ, ಇದೆಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಕಣ್ಣಿಗೆ ಸ್ಟ್ರೈನ್ ಆಗೋದು, ಕಣ್ಣಿಗೆ ಆರಾಮ್ ಅನ್ಸೋದು, ಕಣ್ಣಿಗೆ ಗೊತ್ತ ಕಾಣಿಸ್ತಾ ಇಲ್ಲ, ಕಣ್ಣಿಗೆ ಕಾಣಿಸ್ತಾ ಇದೆ, ಇದೆಲ್ಲವೂ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಕಣ್ಣು, ಕಿವಿ, ಮೂಗು ಇದೆಲ್ಲವೂ ದೃಶ್ಯ, ಅನುಭವಿಸಲ್ಪಟ್ಟಂಥದ್ದು. ಇದು ಯಾವುದು ಗೊತ್ತಾಗ್ತಾ ಇದೆ? ಮನಸ್ಸು. ಮನಸ್ಸು ದೃಕ್, ಕಣ್ಣು ದೃಶ್ಯ ಆಯ್ತು. ಈಗ ಮನಸ್ಸಿಗೆ ಹೋದಾಗ ಮನಸ್ಸಿನಲ್ಲಿ ಮನಸ್ಸಿನಲ್ಲಾಗುವಂತಹ ಏರುಪೇರುಗಳೆಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಮನಸ್ಸಿನಲ್ಲಿ ಏಳುವಂತಹ ಚಿಂತನೆಗಳು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಮನಸ್ಸು ದೃಶ್ಯ, ಯಾವುದು ದೃಕ್? ನಾನ್ ದೃಕ್. ಆ ನಾನುವನ್ನ ಹುಡುಕುವಂಥದ್ದು ನಾಳೆ ಈ ಇಪ್ಪತ್ತೆರಡನೇ ಶ್ಲೋಕ ಅದನ್ನ ಡೀಲ್ ಮಾಡ್ತೀವಿ. ಬಟ್ ಇವತ್ತು ನಿಮ್ಗೆ ಒಂದು ಹಿಂಟ್ ತರ ಕೊಟ್ಟಿದ್ದೀನಿ. ದೃಕ್ ದೃಶ್ಯವನ್ನ ಒಳಗೆ ಸ್ಥೂಲದಿಂದ ಸೂಕ್ಷ್ಮ, ಸೂಕ್ಷ್ಮದಿಂದ ಸೂಕ್ಷ್ಮತರ, ಸೂಕ್ಷ್ಮತರದಿಂದ ಸೂಕ್ಷ್ಮತಮವಾಗಿ ಕರ್ಕೊಂಡು ಹೋಗುವಂಥದ್ದು ಮಾರ್ಗ.
ನಮಸ್ತೆ, ಊರಿಂದ ಮಮತಾ ಅಂತ.
ನಮಸ್ಕಾರ.
ಆ, ಈಗ mind is a bundle of thoughts ಅಂತ ತಿಳಿಸಿದ್ರಿ. ಈ ಥಾಟ್ಸ್ ಅಂದ್ರೆ ಭೂತಕಾಲದಲ್ಲಿ ನಡೆದು ಹೋದ ಘಟನೆಗಳು, ಈ ಅಂದ್ರೆ ಈ ಹಿಂದೆ ಆಗೋಗಿರೋದಾದ್ರೆ ಅವು ನಿರ್ಜೀವ ಅಂತ ಆಗುತ್ತೆ. ಈಗ ನಾನೇನಾದ್ರು ಕೆಲಸ ಮಾಡ್ಬೇಕು, ಈಗ ನಾನು ನಿಮ್ಮ ಪ್ರವಚನನೇ ಆಲಿಸ್ಬೇಕು ಅಥವಾ ನಾನೇನೋ ಬರ್ಕೋಬೇಕು, ಆಗ ನಾನು ಯೋಚಿಸ್ಬೇಕು. Some thoughts I have to make myself.
Okay,
ಅವು ತಾನಾಗೆ ಬರ್ತಿರೋದಲ್ಲ, ನಾನೇ ಮಾಡ್ಬೇಕಾಗಿರುತ್ತೆ. ಈ ಆಲೋಚನೆಗಳು ಮತ್ತೆ ಯೋಚಿಸುವಿಕೆ ಇವುಗಳ ನಡುವಿನ ಒಂದು ವ್ಯತ್ಯಾಸ.
ಮನಸ್ಸಂದ್ರೆ ಆಲೋಚನೆ ಅಂದ್ರೆ ನನಗೆ ಮನ್ಸೇ ಇಲ್ಲ ಅಂದ್ರೆ ನಾನು ಏನಾದ್ರು ಮಾಡ್ಲಿಕ್ಕೆ ನನಗ್ ಮನ್ಸು ಬೇಕೇ ಬೇಕಲ್ಲ. ನಾನೀಗ ನೆಕ್ಸ್ಟ್ ಏನೋ ಒಂದು ಅಡಿಗೆ ಮಾಡ್ಬೇಕು, ಊಟ ಮಾಡ್ಬೇಕು, ಬಡಿಸ್ಬೇಕು ಅಂದ್ರೆ I have to think.
Perfect,
So thoughts and thinking ಇದ್ರ ಬಗ್ಗೆ ಸ್ವಲ್ಪ ಬೆಳಚು.
yes, perfectly fine. ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರು, ಹಲವಾರು ಜನರ ಮನಸ್ಸಲ್ಲಿ ಇರಬಹುದು. ಲೈಟ್ ಆಗಿ ಹೇಳಿದ್ದೆ, ಅದನ್ನೇ ಹೇಳಿದ್ದು. ಏನಂದ್ರೆ ಮ ನಷ್ಟ ಮಾನಸ ಅಂದ್ರೆ ಮನಸ್ಸನ್ನ ನಾಶ ಮಾಡುವಂಥದ್ದಲ್ಲ, ಝೀರೋ ಥಾಟ್ಸ್ ಮಾಡುವಂಥದ್ದಲ್ಲ, ಯೋಚನೆ ಯೋಚನಾರಹಿತ ಸ್ಥಿತಿ ಅಲ್ಲ. ಯೋಚನಾರಹಿತ ಸ್ಥಿತಿ ನಮಗೆ ನಿದ್ದೆಯಲ್ಲೂ ಬರುತ್ತೆ, ಯೋಚನಾರಹಿತ ಸ್ಥಿತಿ ಕೋಮಾದಲ್ಲೂ ಇರುತ್ತೆ. ಈಗ ಮಮತಾ ಅಮ್ಮ ಅವ್ರು ಹೇಳಿದ ಹಾಗೆ ಪ್ರಶ್ನೆಯನ್ನ ಕೇಳಬೇಕು ಅಂದ್ರೆ ಡೆಲಿಬರೇಟ್ ಥಿಂಕಿಂಗ್ ಆಗ್ಬೇಕು, ಅಡುಗೆ ಮಾಡ್ಬೇಕು ಅಂದ್ರೆ ಡೆಲಿಬರೇಟ್ ಥಿಂಕಿಂಗ್ ಆಗ್ಬೇಕು, ಎಲ್ಲದರಲ್ಲೂ ಕೂಡ ಆ ಡೆಲಿಬರೇಟ್ ಥಿಂಕಿಂಗ್ ಅನ್ನೋಂಥದ್ದಿದೆ. ಸೊ ಆ ಡೆಲಿಬರೇಟ್ ಥಿಂಕಿಂಗ್ ಆದಾಗ್ಲೇ ಆಗುವಂಥದ್ದು. ಅದು ವ್ಯವಹಾರ ನಡಿಬೇಕು ಜಗತ್ತಿನಲ್ಲಿ ಅಂದ್ರೆ, ಅಧ್ಯಾತ್ಮದಲ್ಲಿ ನಡಿಬೇಕು ಅಂದ್ರೆ ಆ ಡೆಲಿಬರೇಟ್ ಥಿಂಕಿಂಗ್ ಆಗಬೇಕು. ಆತ್ಮಜ್ಞಾನ ಆಗಬೇಕು ಅಂತಿದ್ರು ಡೆಲಿಬರೇಟ್ ಥಿಂಕಿಂಗ್ ಆಗಲೇಬೇಕು. ಸೊ ಹಾಗಾಗಿ ಇಲ್ಲಿ ಹೇಳ್ತಾ ಇರೋದು ಝೀರೋ ಥಾಟ್ಸ್ ಮಾಡ್ಲಿಕ್ಕಲ್ಲ, ಮಿಥ್ಯಾತ್ವ ಮಾಡೋದಕ್ಕೆ. ನಷ್ಟ ಮಾನಸ ಅಂದಾಗ ನಾನು ಅದನ್ನೇ ಹೇಳಿದ್ದು, ನಷ್ಟ ಮಾನಸ ನಾಶ ಅಂತಂದಾಗ ಏನಂತಂದಿದ್ದು, ನಾಶ ಅಂದ್ರೆ ಅದು ಫಿಸಿಕಲ್ ನಾಶ ಅಲ್ಲ, ಅದು ಲಿಟ್ರಲ್ ನಾಶ ಅಲ್ಲ, ಅದರ ಒಂದು ಸತ್ಯವನ್ನ ತಿಳಿಯುವಂಥದ್ದು. ಉದಾಹರಣೆಗೆ ಸೂರ್ಯ ಎಷ್ಟೊತ್ತಿಗೆ ಹೇಳ್ತಾ, ಸೂರ್ಯನ ಸೂರ್ಯೋದಯ ಎಷ್ಟ ಎಷ್ಟೊತ್ತಿಗೆ ಅಂತ ಕೇಳಿದ್ರೆ ನೀವೇನಂತೀರಾ? ಕ್ಯಾಲೆಂಡರ್ ನೋಡ್ತೀರಾ, ಹಾ ಇವತ್ತು ಆರು ಕಾಲ್ಗೆ ಅಂತ ವ್ಯವಹಾರ ನಡೆಸ್ತಾ ಇದ್ದೀರಾ. ಆದ್ರೆ ನಿಮ್ಗೆ ಗೊತ್ತಿರೋರು ಸೂರ್ಯೋದಯ ಆಗತ್ತಾ ಸೂರ್ಯಾಸ್ತ ಆಗತ್ತಾ? ಸೂರ್ಯೋದಯವೂ ಇಲ್ಲ ಸೂರ್ಯಾಸ್ತವೂ ಇಲ್ಲ, ಸೂರ್ಯ ಇದ್ದ ಹಾಗೆ ಇರ್ತಾನೆ. ಆದ್ರೆ ಉದಯ ಅಸ್ತಮಾನ ಅಂತ ನಾವು ಹೇಳ್ತೀವಿ. ಯಾಕೆ? ವ್ಯವಹಾರಕ್ಕೆ ಗೊತ್ತು, ಆದ್ರೂ ಉಪಯೋಗಿಸ್ತೀವಿ. ಯಾಕೆ? ವ್ಯವಹಾರವನ್ನು ನಡೆಸೋದಕ್ಕೆ. ಹಾಗೆ ಇಲ್ಲಿ ಕೂಡ ಮನಸ್ಸಿನ ಸತ್ಯತ್ವವನ್ನ ತಿಳಿತೀವಿ. ಉದಾಹರಣೆಗೆ ನಿನ್ನೆ ನಾನು ಕೊಟ್ಟ ಹಾಗೆ ಆ ಮಡಿಕೆ ಮತ್ತು ಮಣ್ಣಿಂದು. ಮಡಿಕೆ ಅಂದ್ರೆ ಏನು ಅಂದ್ರೆ ಮಣ್ಣೆ. ಆದ್ರೆ ಮಣ್ಣನ್ನು ಉಪಯೋಗಿಸ್ಕೊಂಡು ನಾವು ನೀರ್ ತರಲ್ಲ, ಮಡಿಕೆಯನ್ನು ಉಪಯೋಗಿಸ್ಕೊಂಡೇ ನೀರ್ ತರೋದು. ನೀರ್ ತರೋದಕ್ಕೆ ಮಣ್ಣಿಂದ ಆಗಲ್ಲ, ನೀರ್ ತರೋದಕ್ಕೆ ಮಣ್ಣೆ ಈ ರೂಪದಲ್ಲಿದ್ದಾಗ್ಲೇ ತರ್ಲಿಕ್ಕೆ ಸಾಧ್ಯ. ಹಾಗೆ ಚಿಂತನೆ ಮಾಡೋದಕ್ಕೆ ಮನಸ್ಸೇ ಬೇಕು, ಇಲ್ದಲೆ ಆಗೋದಿಲ್ಲ. ಆದ್ರೆ ಆ ಮನಸ್ಸಿನ ಸತ್ಯತ್ವವನ್ನ ಹೇಗೆ ಮಡಿಕೆಯ ಸತ್ಯತ್ವವನ್ನ ಮಣ್ಣು ಅಂತ ತಿಳ್ಕೊಂಡು ಅದರ ಸತ್ಯವನ್ನ ತಿಳಿದ್ಮೇಲೆ ಉಪಯೋಗಿಸ್ಕೊಂಡ್ವಿ. ಹೇಗೆ ಆ ಒಂದು ಸನ್ರೈಸು ಇಲ್ಲ ಸನ್ಸೆಟ್ಟು ಇಲ್ಲ, ಆದ್ರೂ ವ್ಯವಹಾರ ಮಾಡಿದ್ವಿ. ಹಾಗೆ ಇಲ್ಲಿ ಮನಸ್ಸು ಅನ್ನುವಂಥದ್ರದ್ದು ಸತ್ಯತ್ವವನ್ನ ತಿಳಿತೀವಿ. ಏನು ಅಂದಾಗ ಅದು ಆತ್ಮವೇ ಅಂತ. ಆದ್ರೆ ಮನಸ್ಸು ಅದರ ಕೆಲಸವನ್ನು ಮಾಡ್ಕೊಳ್ಳಿ. ಅದನ್ನೇ ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಗುಣ ಗುಣೇಶು ವರ್ತಂತೆ ಇತಿ ಮತ್ವಾನ ಸಜ್ಜತೆ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ದೇಹ ಇಂದ್ರಿಯ ಮನಸ್ಸುಗಳನ್ನು ನಡೆಸ್ತಾ ಇದೆ, ಅದಕ್ಕೆ ನಾನು ಚ ಪ್ರೇರಕ ಶಕ್ತಿಯಾಗಿದ್ದೀನಿ ಅಷ್ಟೇ. ಆದ್ರೆ ಈ ಅಹಂಕಾರ ವಿಮೂಢಾತ್ಮ, ಈ ಐ ಅನ್ನುವಂಥದ್ದನ್ನ ಇನ್ನೂ ವಿಚಾರ ಮಾಡ್ದಲೇ ಇರುವಂತಹ ನಿಕೃಷ್ಟ ಯೋಗಿ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ, ನಾನು ಮಾಡ್ದೆ ನಾನ್ ಮಾಡ್ದೆ ಅನ್ನುವಂಥ, ಇದು ಅಹಂಕಾರ ಕನ್ನಡದ ಅಹಂಕಾರ ಅಲ್ಲ, ಕರ್ತ ಅನ್ನುವಂಥದ್ದು ಅದಾಗತ್ತೆ. ಆದ್ರೆ ಯಾವಾಗ ತಿಳಿತೀವೋ ಇದು ನಡೀತಾ ಇದೆ, ಅದಕ್ಕೆ ನಾನು ಪ್ರೇರಕ ಶಕ್ತಿಯಾಗಿದ್ದೀನಿ. ನಡೆದ್ರು ನಡಿದೇ ಹೋದ್ರು, ಬಂದ್ರು ಬರ್ದೇ ಹೋದ್ರು, ಕೃತ್ಯ ಮಸ್ತಿಕಿ, ಯಾಕೆ ಪೂರ್ಣತೆ ನನ್ನ ಸ್ವರೂಪವಾಗಿದೆ. ಹಾಗಂತ ಯಾವುದನ್ನೂ ಬಿಡೋದಿಲ್ಲ, ಇನ್ನೂ ಅತ್ಯದ್ಭುತ ಅತ್ಯದ್ಭುತವಾಗಿ, ಇನ್ನೂ ಎಫಿಷಿಯೆಂಟ್ ಆಗಿ, ಇನ್ನೂ ರೆಸ್ಪಾನ್ಸಿಬಲ್ ಆಗಿ ನಮ್ಮ ಮೂಲಕ ಕೆಲಸ ನಡೆಯುತ್ತೆ. ಸೊ ಆ ರೀತಿಯಲ್ಲಿ ನಡೆಯುವಂಥದ್ದು, ಸಹಜವಾಗಿ ನಡೆಯುವಂಥದ್ದು.
ಸಹಜವಾಗಿ ಯಾವ್ದು ನಡೆಯುತ್ತೋ, ಇವಾಗ ಯಾವುದು ಪ್ರಾಕ್ಟೀಸ್ ಇಂದ ನಡೆಯುತ್ತೋ ಆಮೇಲೆ ಸಹಜವಾಗಿ ನಡೆಯುತ್ತೆ. ಸೊ ಹಾಗಾಗಿ ಮನಸ್ಸನ್ನ ನಾವು ನಾಶ ಮಾಡಬೇಕಾಗಿಲ್ಲ, ಮಾಡೋದಕ್ಕಾಗಲ್ಲ. ಝೀರೋ ಥಾಟ್ಸ್ ಮಾಡಬೇಕಾಗಿಲ್ಲ. ಇಲ್ಲಿ ಥಾಟ್ಸೇ ಬೇಕು, deliberate thinking about what we want ಅನ್ನುವಂಥದ್ದೇ ಮುಖ್ಯ. ಇಲ್ಲಿ ಆ ಮನಸ್ಸನ್ನೇ ಪ್ರಶ್ನೆ ಮಾಡ್ತಾ ಮನಸ್ಸೇ ಅದು ತಿರುಗಬೇಕು. ನೀನ್ ಯಾರು ಅಂತಂದಾಗ ನಾನು ಹೊರಗಿನ ವಸ್ತು ಅಲ್ಲ, ನಾನು ಒಳಗಿನ ವಸ್ತು ಅಲ್ಲ, ನಾನು ಯಾರು? ದೃಶ್ಯವಾರಿತ, ನನ್ನ ಸ್ವರೂಪ ಆತ್ಮವೇ ಆಗಿದೆ ಅನ್ನುವಂಥದ್ದನ್ನ ತಿರುಗೋದು ಅಂದ್ರೆ ಅದು ಮಿಸ್ಟಿಕಲ್ ಎಕ್ಸ್ಪೀರಿಯನ್ಸ್ ಅಲ್ಲ, Vedanta ವಿಚಾರದ ಮೂಲಕ ಅದು ಸತ್ಯ ತಿಳ್ಕೊಳ್ಳುವಂಥದ್ದು, ಆ ದೃಷ್ಟಿಯಿಂದ ಮಾಡುವಂಥದ್ದು.
ಯೂಟ್ಯೂಬ್ ನಲ್ಲಿ ಇನ್ನೊಂದು ಪ್ರಶ್ನೆ ಇದೆ.
ಹಾ,
ಸುನೀತಾ ರಾಜೇಂದ್ರ ಅನ್ನುವಂಥವ್ರು ಕೇಳಿದ್ದಾರೆ, in which order should we do japa first or pranayama first?
ಎಲ್ಲಾ ಕಡೆನೂ ಹೇಳೋದು ಅಂತಂದಾಗ ನಮ್ಮ ಎಲ್ಲಾ ಪೂಜಾ ಕರ್ಮಗಳಲ್ಲಿ, ಕೈಂಕರ್ಯಗಳಲ್ಲಿ ಎಲ್ಲಾದರೂ ಹೇಳೋದು ಫಸ್ಟ್ ದೇಹ ಶುದ್ಧಿ ಮತ್ತು ಅಂತಃಕರಣ ಶುದ್ಧಿ ಮತ್ತು ಪ್ರಾಣ ಶುದ್ಧಿಯನ್ನ ಮಾಡುವಂಥದ್ದು. ಸೊ ಹಾಗಾಗಿ ಶುರು ಮಾಡಿದ ತಕ್ಷಣ ನಾವು ಆಚಮನವನ್ನು ಮಾಡ್ತೀವಿ, ಅಚ್ಯುತಾಯ ನಮಃ, ಅನಂತ ಕೇಶವಾಯ ನಮಃ, ನಾರಾಯಣ ನಮಃ, ಮಾಧವಾಯ ನಮಃ, ಈ ರೀತಿಯಲ್ಲಿ ಮಾಡಿ ಆಮೇಲೆ ಪ್ರಾಣಾಯಾಮವನ್ನು ಮಾಡಿ ಪ್ರಾಣ ಶುದ್ಧಿ ಆದ್ಮೇಲೆ ಮಾಡುವಂಥದ್ದು. ಸೊ ಜಪವನ್ನ ಮಾಡೋದಕ್ಕೂ ಮುಂಚೆ ಒಂದು ನಾಲ್ಕೈದು ಸರಿ, ಒಂದ್ ಐದು ಸರಿ, ಎಂಟು ಹತ್ತು ಸರಿ, ಒಂದ್ ಎರಡು ನಿಮಿಷ ಪ್ರಾಣಾಯಾಮವನ್ನ ಮಾಡಿದ್ರೆ ಮನಸ್ಸು ಒಂದು ರೀತಿಯಲ್ಲಿ ತುಂಬಾ ಒಳ್ಳೆ ಪ್ರಶ್ನೆ. ಲೀನ ಮಾನಸವನ್ನ ಯಾಕೆ ಉಪಯೋಗಿಸ್ಬೇಕು ಅಂದಾಗ ಹೈಯರ್ ಸಾಧನಾಗಿ ಉಪಯೋಗಿಸ್ಬೇಕು ಅಂತ ಅರ್ಥ ಮಾಡ್ಕೊಂಡಿರೋದ್ರಿಂದ ಕೇಳಿದ್ದಾರೆ. ಹಾಗಾಗಿ ಲೀನ ಮಾನಸವನ್ನ ಮಾಡುವಂಥದ್ದು ಆ ಸಂದರ್ಭದಲ್ಲಿ ನನಗೆ ಸಮಾಜದ, ಜಗತ್ತಿನ ಮನಸ್ಸಿನಲ್ಲಿರುವಂತಹ ಯಾವ ತೊಂದರೆಗಳೂ ನನಗೆ ತೊಂದರೆ ಕೊಡೋದು ಬೇಡ, ನನ್ನ ಮನಸ್ಸು ಈಗ ಪರಮಾತ್ಮನ ಪಾದಗಳಲ್ಲೇ ಇರಬೇಕು. ಹಾಗಾಗಿ ಏನ್ ಮಾಡಬೇಕು, ನಾನು ಪ್ರಾಣಾಯಾಮವನ್ನ ಮಾಡಿ ಆ ಕ್ಷಣದಲ್ಲಿ ಮನಸ್ಸನ್ನ ಸ್ಟೇಬಲ್ ಮಾಡ್ತೀನಿ, ಆ ಕ್ಷಣದಲ್ಲಿ ಮನಸ್ಸನ್ನ ಕ್ವಯಟ್ ಮಾಡ್ತೀನಿ, ಸೈಲೆನ್ಸ್ ಮಾಡ್ತೀನಿ. ಸೈಲೆನ್ಸ್ ಮಾಡ್ಬಿಟ್ಟು ಸುಮ್ಮನೆ ಆಗಲ್ಲ, ಆಗ ಆ ಸೈಲೆಂಟ್ ಮೈಂಡ್ಗೆ ಜಪವನ್ನ ಕೊಡ್ತೀನಿ, ರಾಮ ಕೃಷ್ಣ ದೇವಿ ಇದನ್ನು ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಪ್ರಾಣಾಯಾಮ ಬಿಫೋರ್ ಧ್ಯಾ ಜಪ ಅಥವಾ ಬಿಫೋರ್ ಧ್ಯಾನ ಮಾಡೋದು ಉತ್ತಮ. ಯಾವಾಗ್ಲಾದ್ರು ಮನಸ್ಸು ಮತ್ತೆ ಆಚೆ ಈಚೆ ಹೋದ್ರೆ ಮತ್ತೆ ಪ್ರಾಣಾಯಾಮ ಮಾಡೋದನ್ನು ಕೂಡ ಮಾಡಬಹುದು, ಆದ್ರೆ ಅದನ್ನೇ ಅಭ್ಯಾಸ ಮಾಡಬಾರ್ದು. ಮುಖ್ಯ ನಮಗೆ ಪರಮಾತ್ಮನ ಪಾದಗಳಲ್ಲಿ ಅನಿಸೋದು, ಅದಕ್ಕೆ ಇದನ್ನು ಸಹಾಯಕವಾಗಿ ತಗೊಳ್ಳೋದು.
ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಅಲ್ಲ, ಈ ನಾಲ್ಕು ಸೈಮಲ್ಟೇನಿಯಸ್ ಆಗಿ ಹೋಗ್ತಾ ಇರ್ಬೇಕಲ್ಲ, ಭಕ್ತಿ ಯೋಗ, ಕರ್ಮಯೋಗ, ಆ, ಪ್ರಾ ಇದು ಅಷ್ಟಾಂಗ ಯೋಗ, ಈ ಇದನ್ ಮಾಡ್ತಾ ಜ್ಞಾನ ಅನ್ಕೋಬೇಕಾಗತ್ತೆ, ಜ್ಞಾನ ಯೋಗದಲ್ಲಿ ಹೋಗ್ಬೇಕಾಗತ್ತೆ.
ಹೌದು, ಖಂಡಿತ.
ಆದ್ರೆ ಎಲ್ಲಾ ಕರ್ಮನ್ನು ಭಗವಂತನಿಗೆ ಅರ್ಪಿಸೋದ್ಮೇಲೂ ಜ್ಞಾನ ಯೋಗ ಬೇಕಾಗತ್ತಾ?
ಪರ್ಫೆಕ್ಟ್, ಬೇಕೇ ಬೇಕು. ಯಾಕೆಂದ್ರೆ ಅದು ಇದಕ್ಕೆ ನಮಗೆ ಪೂರ್ವ ಸಿದ್ಧತೆ ಇರುವಂಥದ್ದೇ. ಎಲ್ಲ ಕರ್ಮಗಳನ್ನ ಪರಮಾತ್ಮನಿಗೆ ಅರ್ಪಿಸುವುದರಿಂದ ಬರುವಂತಹ ಚಿತ್ತಶುದ್ಧಿಯೇ. ಯಾಕೆ ಚಿತ್ತಶುದ್ಧಿಗಾಗಿ ಚಿತ್ತಶುದ್ಧಿ ಅಲ್ಲ, ಚಿತ್ತಶುದ್ಧಿ ಯಾಕೆ ಅಂದ್ರೆ ವಸ್ತೂಪಲಬ್ಧಿ.
ನಾನು ಕೆಲಸ ಯಾಕೆ ಮಾಡ್ತೀನಿ? ಕೆಲಸ ಮಾಡೋದಕ್ಕೋಸ್ಕರ ಕೆಲಸ ಮಾಡಲ್ಲ, ಸಂಬಳಕ್ಕೋಸ್ಕರ ಕೆಲಸ ಮಾಡ್ತೀನಿ, ಸುಖಕ್ಕೋಸ್ಕರ ಕೆಲಸ ಮಾಡ್ತೀನಿ. ಹಾಗೆ ಚಿತ್ತಶುದ್ಧಿ ಯಾಕೆ? ನಾನು ಒಳ್ಳೆಯವನು ಯಾಕಾಗ್ಬೇಕು? ಒಳ್ಳೆಯವನಾಗಿದ್ದೇನು, ಕೆಟ್ಟವನಾಗಿದ್ರೆ ಇನ್ನೊಂದಷ್ಟು ಜನ ಹೊಡಿ ತಲೆ ಹೊಡಿಬೋದಲ್ಲ, ತಲೆ ಹೊಡೆದ್ಬಿಟ್ಟು ಜಾಸ್ತಿ ದುಡ್ಡು ತಗೊಳ್ಬಹುದಲ್ಲ, ಯಾಕದೆಲ್ಲ ಮಾಡಬಾರ್ದು? ಹಾಗೆ ಮಾಡಿದ್ರೆ ಚಿತ್ತಶುದ್ಧಿ ಆಗಲ್ಲ. ಚಿತ್ತಶುದ್ಧಿ ಆಗದೆ ಚಿತ್ತ ಏಕಾಗ್ರತೆ ಬರಲ್ಲ. ಅದಿಲ್ಲದೆ ಹೋದ್ರೆ, ಧರ್ಮ ಮಾರ್ಗದಲ್ಲಿ ಇಲ್ಲದೆ ಹೋದ್ರೆ Moksha ಸಿಗೋದಿಲ್ಲ. ಆ Moksha ಸಿಗದೆ ಹೋದ್ರೆ ನನ್ನ ಪರಿಪೂರ್ಣತೆ ನನಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಈ ಕರ್ಮ, ಭಕ್ತಿ, ಅಷ್ಟಾಂಗ ಯೋಗ, ಇನ್ ಯಾವ ಯಾವ ಮಾರ್ಗಗಳಿದೆಯೋ ಅದೆಲ್ಲವೂ ಪ್ರಿಪರೇಟರಿ. ಹಾಗಂತ ಇದೆಲ್ಲವನ್ನ ಮಾಡಿದ್ಮೇಲೆ ಜ್ಞಾನಯೋಗಕ್ಕೆ ಬರ್ತೀನಿ ಅಂದ್ರೆ ಎಷ್ಟು ಜನ್ಮಗಳಾಗತ್ತೆ ಗೊತ್ತಿಲ್ಲ. ಅದಕ್ಕೋಸ್ಕರ ಏನ್ ಮಾಡಬೇಕು, ಜ್ಞಾನಯೋಗದಲ್ಲಿ ಕೂಡ ನಮಗೆ ಹೇಳ್ಕೊಡೋದೇ ವಿಷಯ ಇದು. ಏನ ಮಾಡುವಂಥದ್ದನ್ನ ಪರಮಾತ್ಮ ಭಕ್ತಿಯಿಂದ ಮಾಡಿ, ಅಥವಾ ಇದು ಮಾಡ್ತಾ ಮಾಡ್ತಾ ವಿವೇಕ ವೈರಾಗ್ಯಗಳು ಹೆಚ್ಚಾಗ್ತಾ ಹೋಗುತ್ತೆ ನಮಗೆ ಇಲ್ಲಿ ಜಗತ್ತಿನ ಬಗ್ಗೆ ಇರುವಂಥದ್ದು. ಸೊ ಹಾಗಾಗಿ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ರಾಜಸಿಕನಾಗಿರುವಂತಹ ವ್ಯಕ್ತಿ ಕರ್ಮವನ್ನ ಜಾಸ್ತಿ ಮಾಡ್ತಾ, ಭಕ್ತಿಯನ್ನ ಸ್ವಲ್ಪ, ಯೋಗವನ್ನ ಸ್ವಲ್ಪ, ಜ್ಞಾನವನ್ನ ಸ್ವಲ್ಪ, ಹಾಗೆ ಸ್ವಲ್ಪ ಮಟ್ಟಿಗೆ ಸಾತ್ವಿಕವಾಗ್ತಾ ಆಗ್ತಾ ಆಗ್ತಾ ಆ ಆಗ್ಲೇ ಫಸ್ಟ್ ಅಲ್ಲಿ ಒಬ್ರು ಕೇಳಾರ, ಸಾತ್ವಿಕ ವ್ಯಕ್ತಿ ಏನ್ ಮಾಡ್ಬೇಕು ಅಂದ್ರೆ ಸಾತ್ವಿಕ ವ್ಯಕ್ತಿ ಜ್ಞಾನದ ಕಡೆ ಬರಬೇಕು. ಸೊ ಆ ಬರ್ತಾ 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 ಹೇಗೆ ಬರ್ಬೇಕು ಅಂದ್ರೆ the transition slow ಆಗಿ ನಡಿಬೇಕು. ಕರ್ಮ ಕಡಿಮೆ ಆಗ್ತಾ, ಭಕ್ತಿ ಜಾಸ್ತಿ ಆಗ್ತಾ, ಯೋಗ ಕಡಿಮೆ ಆಗ್ತಾ, ಜ್ಞಾನ ಜಾಸ್ತಿ ಆಗ್ತಾ, ಆಮೇಲೆ ಎಲ್ಲವೂ ಬಂದು ಜ್ಞಾನದಲ್ಲಿ ಪರಿಸಮಾಪ್ತಿ ಆಗತ್ತೆ. ಆ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ, ಕೃಷ್ಣನ ಗೀತೆ ಮಾತು. ಎಲ್ಲ ಕರ್ಮಗಳು, ಅದು ಭಕ್ತಿ ಯೋಗದ ಕರ್ಮಗಳಾಗ್ಲಿ, ಅದು ಅಷ್ಟಾಂಗ ಯೋಗದ ಕರ್ಮಗಳೇ ಆಗ್ಲಿ, ಅಥವಾ ಅದು ಕರ್ಮಯೋಗದ ಕರ್ಮಗಳೇ ಆಗ್ಲಿ, ಎಲ್ಲಿಗೆ ಪರಿಸಮಾಪ್ತಿ ಅಂದ್ರೆ ಜ್ಞಾನದಲ್ಲೇ. ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ, ಅಲ್ಲಿಗೆ ಬಂದಾಗ್ಲೇ ನಿಮ್ಗೆ ಪರಿಪೂರ್ಣತೆ. ಸೊ ನನಗೆ ಜ್ಞಾ ಎಲ್ಲವನ್ನ ಯಾಕೆ ಅರ್ಪಿಸ್ತೀನಿ ಅಂದ್ರೆ ಇದಕ್ ಬರೋದಕ್ಕೋಸ್ಕರ. ಸೊ ಡೆಸ್ಟಿನೇಷನ್ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ Vedanta ದ ಸತ್ಸಂಗಗಳಿಂದ ನನ್ನ ಡೆಸ್ಟಿನೇಷನ್, ನನ್ನ ಒಂದು ಸ್ವರೂಪವನ್ನು ಹಿಡಿದು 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 ಇರ್ಬೇಕು. ಅಭ್ಯಾಸಗಳನ್ನ ಈ ತರದ್ ಮಾಡ್ತಾ ಹೋಗ್ಬೇಕು. ಒಂದ್ ಕಡೆ ಹೇಗೆ ಅಂದ್ರೆ ನಾವು ಆ ಆರೋಗ್ಯವಾಗಬೇಕು ಅಂದ್ರೆ ಮಾತ್ರೆಯನ್ನೂ ತಗೊಳ್ತೀವಿ, ಪಥ್ಯವನ್ನೂ ಮಾಡ್ತೀವಿ, ಎಕ್ಸಸೈಸಸ್ಸು ಮಾಡ್ತೀವಿ. ಸೊ ಹಾಗಾಗಿ ಎಲ್ಲವನ್ನೂ ಮಾಡುವಂತೆ ಇಲ್ಲೂ ಕೂಡ ಮಾಡ್ತಾ ಹೋಗ್ಬೇಕು. ಸೊ ಎಲ್ಲವನ್ನೂ ಮಾಡುವಂಥದ್ದು ಮುಖ್ಯ.
ಇಲ್ಲಿ ಚಾಟ್ ಬಾಕ್ಸ್ ಅಲ್ಲಿ ಉಷಾದೇವಿ ಅನ್ನುವಂಥವ್ರು ಒಂದು ಪ್ರಶ್ನೆ ಕೇಳಿದ್ದಾರೆ ಪ್ರಮೋದ್ ಸರ್.
ಹಾ,
ಆಲೋಚನೆಗೂ ಪ್ರೇರಣೆಗೂ ವ್ಯತ್ಯಾಸವೇನು? ಇಲ್ಲಿ ಮನಸ್ಸಿನ ಪಾತ್ರವೇನು ಅಂತ ಕೇಳಿದ್ದಾರೆ.
ಆಲೋಚನೆ ಮತ್ತು ಪ್ರೇರಣೆ. ಆಲೋಚನೆ ಅಂದ್ರೆ ನಾನೇ ಮಾಡುವಂಥದ್ದು, ಪ್ರೇರಣೆ ಅಂದ್ರೆ ಪ್ರೇರಕ ಶಕ್ತಿ ಇರುವಂಥದ್ದು. ಹಿಂದ್ರೆ ಯಾವುದರೋ ಒಂದರ ಶಕ್ತಿಯಿಂದ ನಡೆಯುತ್ತೆ. ಈಗ ಆ ಇದು ವರ್ಕ್ ಆಗ್ತಾ ಇದೆ, ನಡೀತಾ ಇದೆ, ಆದ್ರೆ ಇದ್ರ ಹಿಂದೆ ಇರುವಂತ ಶಕ್ತಿ ಎಲೆಕ್ಟ್ರಿಸಿಟಿ. ಸೊ ಎಲೆಕ್ಟ್ರಿಸಿಟಿ ಇದಕ್ಕೆ ಪ್ರೇರಕ ಶಕ್ತಿ, ಆದ್ರೆ ಅದು ವರ್ಕ್ ಆಗ್ತಾ ಇದೆ. ಪ್ರೇರಕ ಶಕ್ತಿ ಇಲ್ಲದೆ ಕೆಲಸವಿಲ್ಲ. ಹಾಗೆ ಪ್ರೇರಕ ಶಕ್ತಿ ಅಂತಂದಾಗ ಇಲ್ಲಿ ಚೈತನ್ಯ. ಆ ಚೈತನ್ಯವಿಲ್ಲದೆ ದೇಹದಲ್ಲಿ ಮನಸ್ಸಿನಲ್ಲಿ ಯಾವುದೂ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಂತ ಬರೀ ಚೈತನ್ಯವೇ ತನ್ನಿಂದ ತಾನೇ ಮಾಡ್ಲಿಕ್ಕೆ ಸಾಧ್ಯನಾ? ಬರೀ ಎಲೆಕ್ಟ್ರಿಸಿಟಿನೇ ಬೆಳಕು ಕೊಡಕ್ ಸಾಧ್ಯನಾ? ಬರೀ ಎಲೆಕ್ಟ್ರಿಸಿಟಿನೇ ಫ್ಯಾನ್ ಆಗಿ ಏನು ಗಾಳಿಯನ್ನ ಕೊಡ್ಲಿಕ್ಕೆ ಸಾಧ್ಯನಾ? ಇಲ್ಲ. ಆ ಎಲೆಕ್ಟ್ರಿಸಿಟಿ ಯಾವುದೋ ಒಂದು ಕರಣದ ಮೂಲಕ ಹೋದಾಗ ಆ ಬೆಳಕು ಕೊಡೋದು, ಶಾಖ ಕೊಡುವಂಥದ್ದು, ಗಾಳಿ ಬಿಡುವಂಥದ್ದು ಈ ರೀತಿಯಲ್ಲಿ ಮಾಡುತ್ತೆ. ಹಾಗೆ ಈ ಪ್ರೇರಕ ಶಕ್ತಿ ಅನ್ನುವಂಥದ್ದು ಸನ್ನಿಧಿ ಮಾತ್ರದಿಂದ ಇರುತ್ತೆ, ಕೆಲಸವನ್ನ ಮಾಡಲ್ಲ. ಆ ಸನ್ನಿಧಿ ಮಾತ್ರದಲ್ಲಿರುವಂತಹ ಶಕ್ತಿಯನ್ನು ಉಪಯೋಗಿಸಿ ಕರಣಗಳು, ಉಪಕರಣಗಳು ಅದರ ಕೆಲಸವನ್ನ ಮಾಡುತ್ತೆ. ಸೊ ಮನಸ್ಸು ಅನ್ನುವಂಥದ್ದು ಉಪಕರಣ, ಆದ್ರೆ ಆ ಉಪಕರಣ ಕೆಲಸ ಮಾಡ್ಬೇಕು ಅಂದ್ರೆ ಅದ್ರೊಳಗೆ ಶಕ್ತಿ ಹರಿಬೇಕು. ಆ ಶಕ್ತಿಯ ಚೈತನ್ಯ ಪ್ರೇರಕ ಶಕ್ತಿ.
ಸರ್ ನಮಸ್ಕಾರ, ಮ- ಮಂಜು ಅಮೆರಿಕದಿಂದ. ಆ ಸ- ಜ್ಞಾನವೇ ಆ ಅಂತಿಮ ಆ ಧ್ಯೇಯ ಅಂತ ಹೇಳ್ತಾರಲ್ಲ ಸರ್. ಸೊ ನಾನು ನನ್ಗನ್ಸತ್ತೆ ಆ ಬರೀ ತಿಳ್ಕೊಳ್ಳೋದ್ರಿಂದ, ಅಂದ್ರೆ ಇವಾಗ ಹೇಳ ಬೇರೆಯವ್ರು ಹೇಳಿರೋದನ್ನ ಕೇಳಿರೋ ಪ್ರಕಾರ ತಿಳ್ಕೊಳ್ಳೋದ್ರಿಂದ ಏನು ಅಷ್ಟೊಂದು ಉಪಯೋಗ ಆಗೋದಿಲ್ಲ. ಅದನ್ನ ಅನುಷ್ಠಾನಕ್ಕೆ ತರಬೇಕು, ನೀನ್ ಕಾರ್ಯರೂಪಕ್ಕೆ ತರಬೇಕು. ಕೆಲಸ ಮಾಡ್ಲಿಲ್ಲ ಅಂದ್ರೆ ಅದನ್ನ ಕಲ್ತ್ಕೊಂಡು ಬರೀ ಪುಸ್ತಕದ ಇದಾಗ್ಬಿಡುತ್ತೆ ಅಂತ ಹೇಳ್ತಾರೆ.
ಪರ್ಫೆಕ್ಟ್.
ನಾನು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ ಅಂತ ಅನ್ಕೊಳ್ತೀನಿ. ಸೊ ದಯವಿಟ್ಟು ಕ್ಲಾರಿಫೈ ಮಾಡಿ.
ಇಲ್ಲ, ಪರ್ಫೆಕ್ಟ್ ಆಯ್ತು. ಜ್ಞಾನದಲ್ಲಿ ಎರಡು ಜ್ಞಾನ ಇದೆ. ಪರ್ಫೆಕ್ಟ್ ನೀವು ಹೇಳಿದ್ದು. ಎಲ್ಲರೂ ಹೇಳುವಂಥದ್ದು. ಯಾಕಂದ್ರೆ ಇಲ್ಲಿ ಇಷ್ಟವರೆಗೂ ಇಲ್ಲಿರುವಂತಹ ಎಲ್ಲರಿಗೂ ಮೋಸ್ಟ್ಲಿ ಅನ್ಸಿರೋದು ಏನ್ ಜ್ಞಾನ ಜ್ಞಾನ ಅಂತಾರೆ, ಜ್ಞಾನ ತಿಳ್ಕೊಂಡೋಣ ಅದನ್ನ ಅನುಷ್ಠಾನಕ್ಕೆ ತರಲಿಲ್ಲ ಅಂದ್ರೆ ಏನು ಉಪಯೋಗ? ಪರ್ಫೆಕ್ಟ್. ಅದಕ್ಕೆ ಜ್ಞಾನದ ವಿಷಯ ಏನು ಅಂತ ತಿಳ್ಕೊಂಡಿದ್ದಾಗ ಗೊತ್ತಾಗತ್ತೆ. ಇಲ್ಲಿ ಮಾತಾಡ್ತಿರೋದು ಆತ್ಮಜ್ಞಾನ, ಎಲ್ಲ ಜ್ಞಾನದಲ್ಲ. ಉದಾಹರಣೆಗೆ ನಿಮಗೆ ಒಂದು ಪುಸ್ತಕ ಕೊಡ್ತೀನಿ, ಯೋಗಾಭ್ಯಾಸದ ಪುಸ್ತಕ. ಅದರಲ್ಲಿ ಎಲ್ಲ ಆಸನಗಳಿದೆ. ಯಾವ ಆಸನ ಹೇಗೆ ಮಾಡಬೇಕು, ಯಾವ ಆಸನ ಹೇಗೆ ಮಾಡಿದ್ರೆ ಏನು ನಿಮ್ಗೆ ಉಪಯುಕ್ತ ಆಗತ್ತೆ, ಬೆನಿಫಿಟ್ ಸಿಗತ್ತೆ ಅಂತ. ಅದನ್ನು ಓದಿದ್ರೆ ನಿಮ್ಗೆ ಆರೋಗ್ಯ ಬರುತ್ತೋ? ಇಲ್ಲ. ನಿಮ್ಗೆ ಪ್ರವಾಸ ಕಥನದ ಒಂದು ಪುಸ್ತಕ ಕೊಡ್ತೀನಿ, ಕೇದಾರ ಬದರಿಯ ಹೇಗಿದೆ ಅಂತ. ಅದನ್ನು ಓದಿದ್ರೆ ನಿಮ್ಗೆ ಅನುಭವ ಆಗತ್ತೋ? ಆಗೋದಿಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಓದಿದ್ದನ್ನ ಅನುಷ್ಠಾನ ಮಾಡ್ಬೇಕು, ಓದಿದ್ದನ್ನ ಹೋಗಿ ನೋಡ್ಬೇಕು. ಇದು ಸಾಮಾನ್ಯ ಜ್ಞಾನ. ಇದು ಸಾಮಾನ್ಯ ಜ್ಞಾನ. ಯಾವುದು ಅಂದ್ರೆ ಯಾವುದೋ ಒಂದನ್ನು ಪಡಿಬೇಕು ಅಂತಂದಾಗ, ಎಲ್ಲಿಗೊಂದು ಹೋಗಬೇಕು ಅಂದಾಗ, ಏನೋ ಒಂದು ಗಳಿಸ್ಬೇಕು ಅಂದಾಗ ಜ್ಞಾನ ಕೊನೆ ಅಲ್ಲ, ಜ್ಞಾನಕ್ಕೆ ಕ್ರಿಯೆಯೇ ಮುಖ್ಯ. ಇದಕ್ಕೆ ಪರೋಕ್ಷ ವಿಷಯ ಜ್ಞಾನ ಅಂತಾರೆ. ಅಂದ್ರೆ ಹೊರಗಿನ ವಿಷಯ ಜ್ಞಾನ, ಪ್ರತ್ಯಕ್ಷ ಅಥವಾ ಪರೋಕ್ಷ. ಇಲ್ಲಿ ಮಾತಾಡ್ತಾ ಇರೋದು ಆ ಅಪರೋಕ್ಷ ಜ್ಞಾನ. ಈಗ ನಿಮ್ಮ ಆ, ನಿಮ್ ಹೆಸರು ಮಂಜು ಅಂತ ಏನೋ ನಾನು ನೋಡ್ದಂಗಿತ್ತು. ಸೊ ಮಂಜು, ನೀವು ನಿಮ್ಮ ಹತ್ರ ಈಗ ಉದಾಹರಣೆಗೆ ನಾನು ಅವತ್ತೊಂದು ಉದಾಹರಣೆ ಕೊಟ್ಟಿದ್ದೆ. ನಿಮ್ಮ ಹತ್ರ ಮೊಬೈಲು, ನಿಮ್ ಮೊಬೈಲು ಜೇಬಿನಲ್ಲಿ ಇಟ್ಕೊಂಡಿದ್ದೀರಾ. ಜನರಲ್ ಆಗಿ ನೀವು ಶರ್ಟ್ ಜೋಬಲ್ಲಿ ಇಟ್ಕೊಳ್ತೀರಾ, ಇವತ್ತು ಪ್ಯಾಂಟ್ ಜೋಬಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀರಾ, ಯಾವುದೋ ಮನಸ್ ಗೊತ್ತಾಗ್ದಲೆ. ನೀವು ನೋಡ್ತಾ ಇದ್ದೀರಾ, ಸಿಗ್ತಾ ಇಲ್ಲ, ಸಿಕ್ಲಿಲ್ಲ, ಹುಡುಕ್ತಾ ಇದ್ದೀರಾ, ಮನೆಯೆಲ್ಲ ಹುಡುಕಿದ್ರಿ, ಆ ನೀವು ಯಾರ್ದೋ ಬೇರೆ ಮನೆಗೆ ಹೋಗಿದ್ರೆ ಅಲ್ಲಿ ಫೋನ್ ಮಾಡಿ ಕೇಳಿದ್ರಿ ಇನ್ನೊಂದು ಫೋನಿಂದ, ನನ್ನ ಮೊಬೈಲ್ ಅಲ್ಲಿಗೆ ಬಿಟ್ಟು ಬಂದಿದ್ದೀನ ಅಂತ. ನಿಮ್ ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗಿರೋದ್ರಿಂದ ಅದಕ್ಕೆ ಫೋನ್ ಮಾಡಿದ್ರೆ ಟ್ರೈ ಮಾಡೋದು ಸಿಗ್ತಾ ಇಲ್ಲ. ಕಳ್ಳ ಹೊತ್ಕೊಂಡು ಹೋದ್ನ ಅಂತ ಯೋಚನೆ, ಎಲ್ಲಿ ಹೋಗಿರ್ಬೋದು, ಎಲ್ಲಾರು ಬೀಳ್ಸ್ಕೊಂಡ್ ಬಂದ, ಮನೇಲಿ ಎಲ್ಲಿಟ್ಟಿದ್ದೀನಿ, ಹುಡುಕ್ತಾ ಇದೀರಾ. ಹೋಗಿ ಅದು ಐಫೋನ್ ಆಗಿರುವಂತದ್ರಿಂದ ಭಗವಂತನ ಮುಂದೆ ಹೋಗ್ಬಿಟ್ಟು ಒಂದು ಆ ಕಾಣಿಕೆಯನ್ನು ಇಡ್ತೀರಾ, ಇದಾದ್ರೆ ಹಾರ್ ಹರಕೆ ಹೊತ್ಕೊಂಡು ನಾನು ಇದನ್ನ ಮಾಡ್ತೀನಿ, ಎಲ್ಲಾ ಮಾಡ್ತೀರಾ.
ಎಲ್ಲವನ್ನ ಮಾಡ್ತೀರಾ. ಆಮೇಲೆ ಯಾರೊಬ್ರು ಬಂದು ಹೇಳ್ತಾರೆ, ಏನು ಏನ್ ಹುಡುಕ್ತಾ ಇದೆಯಾ ಅಂತ, ಫೋನು ಅಂತ. ಅಷ್ಟೊತ್ತಿಗೆ ನೀವು ಎಲ್ಲ ಸುಸ್ತಾಗಿ ಆ ಈ ಶರ್ಟ್ ನ ತೆಗೆದು ನೇತ್ ಹಾಕಿರ್ತೀರ. ಆಮೇಲೆ ನಿಮ್ ಮಗ ಏನೋ ಹಿಂಗೆ ನೋಡ್ತಾನೆ, ಹಿಂಗೆ ಹೋಗ್ತಾನೆ, ಏನೋ ಸಿಕ್ತಲ್ಲ ಅಂತ ಹಿಂಗ್ ನೋಡ್ತಾನೆ. ಅಪ್ಪ ಫೋನು ಫೋನ್ ಹುಡ್ಕೊಟ್ರೆ ಏನ್ ಕೊಡ್ತೀಯಾ ಅಂತ. ಏ ಫೋನು ಯಾವಾಗಿಂದ ಹುಡುಕಿದ್ದೀನಿ, ಎಲ್ಲೂ ಸಿಕ್ಕಿಲ್ಲ, ಪರಮಾತ್ಮನಿಗೆ ನಾನು ಹರಕೆ ಹೊತ್ಕೊಂಡು ನೂರೊಂದು ರೂಪಾಯಿ ಇಟ್ಟಿದ್ದೀನಿ ಅಂತ. ಆಯ್ತು, ನೂರೊಂದು ರೂಪಾಯಿ ಕೊಡ್ತೀನಿ, ನಾನು ಹುಡ್ಕೊಡ್ತೀನಿ ಅಂತ. ಏ ಖಂಡಿತ ಕೊಡ್ತೀನಿ ಕಣೋ ಅಂತ. ಆಮೇಲೆ ಅವ್ನು ತೋರಿಸ್ತಾನೆ, ಎಲ್ಲಿತ್ತು ಅಂತ. ಎಲ್ಲಿತ್ತು ಅಂದ್ರೆ ನಿನ್ ಜೋಬಲ್ಲೇ ಇತ್ತು. ಈಗ ಜೋಬಲ್ಲಿ ಇತ್ತು ಅಂತ ಗೊತ್ತಾದ್ಮೇಲೆ ಏನಾದ್ರು ಮಾಡ್ಬೇಕಾ? ನಿಮ್ಮ ಹತ್ರನೇ ಇದೆ, ನಿಮ್ಮ ಹತ್ರ ಇರೋದಕ್ಕೆ ಏನಾದ್ರು ಮಾಡ್ಬೇಕಾ? ಅದೆಲ್ಲವೂ ಕೂಡ ನಾವು ನಾವು ಜನರಲ್ ಆಗಿ ಯಾವ್ದನ್ನ ಕೇಳ್ತೀವಿ ಸಾಮಾನ್ಯ ಜ್ಞಾನದಲ್ಲಿ, ಅಪ್ರಾಪ್ತಸ್ಯ ಪ್ರಾಪ್ತಿ, ಸಿಕ್ಕದೆ ಇರುವಂತಹದನ್ನ ಪಡೆಯೋದಕ್ಕೆ ತಿಳ್ಕೊಳ್ಬೇಕು, ತಿಳ್ಕೊಂಡ್ಮೇಲೆ ಮಾಡ್ಬೇಕು. ಜ್ಞಾನಶಕ್ತಿ ಕ್ರಿಯಾಶಕ್ತಿ ಎರಡೂ ಆಗಬೇಕು. ಜ್ಞಾನಶಕ್ತಿಯಿಂದ ಇಚ್ಛಾಶಕ್ತಿ ಬಂದು ಕ್ರಿಯಾಶಕ್ತಿ ಬರಬೇಕು. ಆದ್ರೆ ಪ್ರಾಪ್ತಸ್ಯ ಪ್ರಾಪ್ತಿ, ನಾನೇ ಅದಾಗಿರುವಾಗ ಇನ್ ಪಡೆಯೋದೇನ್ ಬಂತು? ನಾನೀಗ ಪ್ರಮೋದ್ ನಟರಾಜ್ ಅಂತ ಆಗೋದಕ್ಕೆ ಏನ್ ಮಾಡ್ಬೇಕು? ತಿಳ್ಕೋಬೇಕು. ನಾನೊಬ್ಬ ಗಂಡಸು, ತಿಳ್ಕೊಂಡ್ರಾಯ್ತು. ಸೊ ಹೀಗೆ ತಿಳ್ಕೊಳ್ಳುವಂಥದ್ದು ಹೊರಗಿನ ವಸ್ತುವಿಗೆ ಕೊನೆಯಲ್ಲ, ಆದ್ರೆ ನನ್ನ ವಿಷಯಕ್ಕೆ ಬಂದಾಗ ಅದು ಕೂಡ ನಿಮಗೆ ನಾಳೆ ಮೋಸ್ಟ್ಲಿ ನಾಳೆ ಅಥವಾ ನಾಡಿದ್ರಲ್ಲಿ ಹೇಗೆ ಇದು ತಿಳಿಯೋದೇ ಕೊನೆನಾ ಹೇಗೆ ಅನ್ನುವಂಥದ್ದು ಕೂಡ ನಾಳೆ ಗೊತ್ತಾಗುತ್ತೆ. ಇವತ್ತಿಗೆ ಆ ವಿಷಯ ಏನಂದ್ರೆ, ಪ್ರತ್ಯಕ್ಷ ಮತ್ತು ಪರೋಕ್ಷಕ್ಕೂ ಆ ಜ್ಞಾನಕ್ಕೂ ಅದಕ್ಕೆ ಅನುಷ್ಠಾನ ಮುಖ್ಯ. ಈಗ ನಿಮ್ಗೆ ಚಿತ್ತಶುದ್ಧಿ ಅನುಷ್ಠಾನ ಮುಖ್ಯ, ಏಕಾಗ್ರತೆ ಅನುಷ್ಠಾನ ಮುಖ್ಯ. ಯಾಕೆ ಅದಿಲ್ಲ ಪಡಿಬೇಕು. ಆದ್ರೆ ಇಲ್ಲಿ ಜ್ಞಾನ ಬಂದಾಗ ಪಡೆಯುವಂಥದ್ದಲ್ಲ, ಹೊಂದುವಂಥದ್ದಲ್ಲ, ಹೋಗುವಂಥದ್ದಲ್ಲ, ನೀವು ಯಾರು ಅಂತ ಕಂಡುಕೊಳ್ಳುವಂಥದ್ದು, ತಿಳಿಯುವಂಥದ್ದು. ನನ್ನ ಹತ್ರನೇ ಇರುವಂತಹ ಮೊಬೈಲ್ನ ಇದೆ ಅಂತ ಗೊತ್ತು ಮಾಡ್ಕೊಳ್ಳೋ ಗೊತ್ತು ಮಾಡ್ಕೊಂಡು ಮುಗೀತು. ಸೊ ಅದು ಹೇಗೆ ಅನ್ನೋದು ನಾಳೆ ನೋಡೋಣ.
ಪ್ರಮೋದ್ ಸರ್, ಸಮಯ ಸಾಕಷ್ಟಾಗಿದೆ, ಹೀಗಾಗಿ ಕಾರ್ಯಕ್ರಮವನ್ನು ಮುಗಿಸಬಹುದಾ?
ಹಾ, ಸೊ ಹೆಚ್ಚು ಸಮಯ ಆಗಿದೆ, ಇನ್ನು ಹಲವಾರು ಜನರ ಹತ್ರ ಪ್ರಶ್ನೆಗಳಿದೆ ಅಂತ ಗೊತ್ತು. ವಾಟ್ಸ್ಆಪ್ ಗ್ರೂಪ್ ಗ್ರೂಪ್ ಓಪನ್ ಆಗುತ್ತೆ, ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದು. ಅದ್ಭುತವಾದಂತಹ ವಿಚಾರ, ಆತ್ಮ ವಿಚಾರ ಶುರುವಾಗಿದೆ. ಪೂರ್ವಸಿದ್ಧತಾ ಯೋಗಗಳನ್ನ ಮಾಡಿ ಅನುಷ್ಠಾನವನ್ನ ಬಿಡದೆ ಪ್ರತಿನಿತ್ಯವನ್ನ ಅದು ಚೆನ್ನಾಗಿ ಮಾಡಿ ಚಿತ್ತಶುದ್ಧಿ, ಚಿತ್ತ ಏಕಾಗ್ರತೆ, ಭಾವಶುದ್ಧಿಯನ್ನ ಬೆಳೆಸ್ಕೊಂಡು ಜ್ಞಾನಯೋಗಕ್ಕೆ ಬಂದಿದ್ದೀವಿ. ಇದನ್ನ ಮಾಡ್ತನೂ ಕೂಡ ಅದನ್ನ ಯಾವುದನ್ನೂ ಬಿಡದೆ ಇದರ ಒಂದು ಪ್ರತಿಫ ಅದರ ಇದರ ಒಂದು ಫಲವನ್ನ ಕಂಡುಕೋಬೇಕು ಅಂದ್ರೆ ಅದೆಲ್ಲವೂ ಇರಬೇಕು. ಇಲ್ಲಾಂದ್ರೆ ಹೆಂಗಾಗತ್ತೆ ಅಂದ್ರೆ ಅಕೃತೋಪಾಸ್ತಿ ಅಂತ ನಾವ್ ಇವತ್ತು ಕೇಳಿಸ್ಕೊಂಡ್ವಿ, ಅಪ್ಪಿ ತಪ್ಪಿ ಏನೋ ಗೊತ್ತಾಗ್ಬಿಡತ್ತೆ ಅಂತ ಅಂದ್ಕೊಳ್ಳೋಣ. ಕ್ರೈಯಿಂಗ್ ಜ್ಞಾನಿ, ಯಾವಾಗ್ಲೂ ಬೇಜಾರಾಗಿರುವಂತ ಜ್ಞಾನಿಯಾಗಿರ್ತೀವಿ. ಅಂಥದಕ್ಕೆಲ್ಲ ಮುಖ್ಯ ಜೀವನ್ ಮುಕ್ತಿಯ ಒಂದು ಬೆನಿಫಿಟ್ ಪಡಿಬೇಕು ಅಂದ್ರೆ ಅದೆಲ್ಲವನ್ನ ಮಾಡಿಕೊಂಡು ಪೂರ್ವ ಸಿದ್ಧತೆಯಿಂದ ಬಂದಾಗ ಪರಿಪೂರ್ಣತೆ ಆಗತ್ತೆ. ಸೊ ಆ ರೀತಿಯಲ್ಲಿ ಎಲ್ಲರೂ ಮಾಡೋಣ. ಧನ್ಯವಾದಗಳು.